ಜಾನಕಮ್ಮ ರಾಧಮ್ಮರ ಸಂಭಾಷಣೆ ಕೇಳಿದೆ. ನೀವು ಅದನ್ನ ಕೇಳಿ ಏನು ಹೇಳುತ್ತೀರಾ? ಅವರಿಬ್ಬರು ಮಾತನಾಡುತ್ತಿದ್ದರು. ರಾಧಮ್ಮ ತನ್ನ ಮಗನ ಬಗ್ಗೆನೇ ಹೇಳುತ್ತಿದ್ದರು. ನಾನು ಚಿಕ್ಕವನಿದ್ದಾಗಿಂದನೂ ಅವನಿಗೆ ಜೋಳದ ರೊಟ್ಟಿ ಅಂದರೆ ಇಷ್ಟ. ಅದಕ್ಕೆ ತಿಂಡಿಗೆಲ್ಲ ಜೋಳದ ರೊಟ್ಟಿನೇ ಮಾಡಿಕೊಡುತ್ತಿದ್ದೆ. ಬೆಳೀತಾ ಬೆಳೀತಾ ಎರಡು ಮೂರು ನಾಲ್ಕು ರೊಟ್ಟಿ ತಿಂದು ಡಬ್ಬಿಗೆ ಕಟ್ಟಿಕೊಂಡು ಹೋದ ಅನ್ನವನ್ನು ಅವರ ಮಿತ್ರರಲ್ಲಿ ಹಂಚುತ್ತಿದ್ದ. ಇಲ್ಲವೇ ಆ ಡಬ್ಬಿಯನ್ನು ವಾಪಸ್ಸು ತಗೊಂಡು ಮನೆಗೆ ಬರುತ್ತಿದ್ದ ಎಂದು ಖುಷಿಯಿಂದ ಹೆಮ್ಮೆಯಿಂದ ಹೇಳುತ್ತಿದ್ದರು. ಅವನಿಗೆ ರೊಟ್ಟಿ, ಜೋಳದ ರೊಟ್ಟಿ ಎಂದರೆ ತುಂಬ ಇಷ್ಟ. ಅದು ಅವನಿಗೆ ಆರೋಗ್ಯಕ್ಕೆ, ಹೊಟ್ಟೆ ತುಂಬಲಿ ಅಂತ ಸ್ವಲ್ಪ ದಪ್ಪನೇ ಒಳ್ಳೆ ಚೆನ್ನಾಗಿ ಪಲ್ಯ ಜೊತೆ ಮಾಡಿಕೊಡುತ್ತಿದ್ದೆ. ಆದರೆ ಈಗ ಆದರೆ ಈಗ ಕೆಲಸಕ್ಕೆ ಅಂತ ಬೆಂಗಳೂರು ಸೇರಿದ್ದಾನೆ. ಅಲ್ಲಿ ಊಟ ಅವನಿಗೆ ಹೊಂದುತ್ತಿಲ್ಲ. ಎಲ್ಲಾದರೂ ಹೋಟೆಲಿನಲ್ಲಿ ತಿಂದರೆ ಸಾಕು, ಬಾಯಿ ಹುಣ್ಣು ಇಲ್ಲ ಕೆಮ್ಮು ವಾರ ತಿಂಗಳಾದರೂ ಬಿಡುವುದಿಲ್ಲ. ಅಡಿಗೆ ಮಾಡಿಕೊಳ್ಳಲಿ ಅಂತ ಪಾತ್ರೆ, ಇಂಡಕ್ಷನ್ ಸ್ಟೌವ್, ಅದಕ್ಕೆ ಬೇಕಾಗಿರುವ ಪಾತ್ರೆಗಳನ್ನೆಲ್ಲ ಕೊಟ್ಟೆ. ಆದರೆ ಅವನು ಏನು ಮಾಡು ಮಾಡದೆ ಹೋಟೆಲಿನ ರೂಢಿ ಮಾಡಿಕೊಂಡಿದ್ದಾನೆ. ಆಗ ಜಾನಕಮ್ಮ ಅನ್ನ ಸಾಂಬಾರೋ ಚಿತ್ರಾನ್ನನೋ ಫ್ರೈಡ್ ರೈಸೋ ಮಾಡಿಕೊಂಡು ತಿನ್ನಬಹುದಲ್ಲ. ಆದರೆ ನೀವು ರೂಢಿ ಮಾಡಿರೋ ಹಾಗೆ ಅವನಿಗೆ ರೊಟ್ಟಿ ಅಭ್ಯಾಸ. ಅವನು ಅನ್ನದ ಪದಾರ್ಥಗಳೇ ತಿನ್ನೋದಿಲ್ಲ. ನೀವು ಕೊಟ್ಟಿರೋ ಇಂಡಕ್ಷನ್ನು ವ್ಯರ್ಥ. ಅವನಿಗೆ ನೀವು ರೊಟ್ಟಿ ತಟ್ಟುವುದು ಇಲ್ಲ ರಾಗಿ ಮುದ್ದೆ ಮಾಡುವುದೇ ಕಲಿಸಿಕೊಡಬೇಕಿತ್ತು. ನೀವು ಅದನ್ನು ಕಲಿಸಿಕೊಟ್ಟರೆ ಸಾರ್ಥಕ, ಇಲ್ಲವೆಂದರೆ ತುಂಬ ಕಷ್ಟ ಎಂದು ಜಾನಕಮ್ಮ ಹೇಳಿದರು. ನನ್ನ ಗೆಳತಿ ಒಬ್ಬಳು ಹೀಗೇನೆ. ಅವಳಿಗೆ ಮೂರು ಹೆಣ್ಣು ಮಕ್ಕಳು. ಚಿಕ್ಕವನಿಂದಲೂ ಅವಳು ತನ್ನ ಮಕ್ಕಳಿಗೆ ಇರೋ ಬ್ಲೌಸ್ ಪೀಸು ಇಲ್ಲ ಇಲ್ಲ. ಬಟ್ಟೆ ತಂದು ಮನೆಯಲ್ಲೇ ಅವರಿಗೆ ಟಾಪ್ ಅಂತ ಹೊಲಿತಿದ್ರು. ಎರಡೂ ಕಡೆ ಸ್ಟಿಚ್ ಹಾಕಿ ಒಂದು ನೆಕ್ ಹಾಕಿಬಿಟ್ರೆ ಸಾಕು, ತೋಳಿಲ್ಲ ಏನೂ ಇಲ್ಲ. ಹಾಗೆ ಹೊಲಿದು ಅದೇ ಥರ ಅಭ್ಯಾಸ ಮಾಡಿಸಿದರು. ಈಗ ಅದೇ ಎಷ್ಟು ಕಷ್ಟವಾಗಿದೆ ಎಂದರೆ ಸ್ಲೀವ್ ಇಲ್ದಿರನೇ ಬಟ್ಟೆ ಬೇಕು ಅಂತಾರೆ, ಸ್ಲೀವ್ ಇಲ್ದಿರನೇ ಟಾಪ್ ಬೇಕು ಅಂತಾರೆ. ಈಗ ಅವಳಿಗೆ ಇದೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ನೀವೇ ಹೇಳಿ, ಇವರ ಸಂಭಾಷಣೆ ಕೇಳಿ ನಿಮಗೇನು ಅನಿಸೋದು?